ನಗರದ ಸಂತೆಪೇಟೆಯಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವೃತ್ತ ಕಚೇರಿ ಸಭಾಂಗಣದಲ್ಲಿಂದು ವಿದ್ಯುತ್ ಗುತ್ತಿಗೆದಾರರ ಮತ್ತು ಅಧಿಕಾರಿಗಳ ಜೊತೆ ಸಮನ್ವಯ ಕುಂದುಕೊರತೆಗಳನ್ನು ಕುರಿತು ಶಾಸಕ ಸ್ವರೂಪ್ ಪ್ರಕಾಶ್ ಸಭೆ ನಡೆಸಿದರು. ಸಭೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿದ್ಯುತ್ ಸಮಸ್ಯೆ ಎದುರಾಗದಂತೆ ಅಧಿಕಾರಿಗಳು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ವಿದ್ಯುತ್ ಕಂಬಗಳು ದುಸ್ಥಿತಿಯಲ್ಲಿದ್ದರೆ ಅವುಗಳಿಗೆ ಬದಲಿ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಟ್ರಾನ್ಸ್ಫಾರ್ಮರ್ಗಳ ಕೊರತೆ ಇದ್ದರೆ ಇದ್ದ ಕಡೆ ಅವುಗಳನ್ನು ಅಳವಡಿಸಿ ಹೆಚ್ಚುವರಿ ಲೈನ್ ವ್ಯವಸ್ಥೆ ಕಲ್ಪಿಸಿ ಮಹಾನಗರ ಪಾಲಿಕೆ ಆಗುತ್ತಿರುವ ಹಾಸನ ಕ್ಷೇತ್ರದಲ್ಲಿ ಪೂರಕವಾಗಿ ಕೆಲಸ ಮಾಡಬೇಕು. ಮಳೆಗಾಲದಲ್ಲಿ ಹೆಚ್ಚಿನ ವಿದ್ಯುತ್ ಸಮಸ್ಯೆಗಳು ಎದುರಾಗುತ್ತಿದ್ದು, ಅಧಿಕಾರಿಗಳು ವಿದ್ಯುತ್ ಸಮಸ್ಯೆಗಳ ಬಗ್ಗೆ ದೂರುಗಳು ಬಂದಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕೆಂದು ಸೂಚನೆ ನೀಡಿದರು.
K P T C L ಹಾಗೂ ಏನು ವಿದ್ಯುತ್ ಗುತ್ತಿಗೆದಾರರ ಸಂಘದ ಒಂದು ಒಂದು ಸೌಹಾರ್ದಯುತ ಒಂದು ಸಭೆ. ಗುತ್ತಿಗೆದಾರರಿಗೆ ಏನೇನು ಅವರ ಒಂದು ಕಷ್ಟ ಸುಖಗಳಿತ್ತು, ಅವ್ರಿಗೆ ನಮ್ಮ ಸೆಸ್ಕಿಂದ ಮತ್ತು ಕೆ ಪಿ ಟಿ ಸಿಯಿಂದ ಆಗುವಂಥ ಏನು ಕೆಲಸಗಳಾಗಬೇಕಾಗಿತ್ತು, ಕುಂದುಕೊರತೆ ಏನಿತ್ತು, ಇದೆಲ್ಲ ಇವತ್ತು ಸೌಹಾರ್ದಯುತವಾಗಿ ಒಂದೆಲ್ಲ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಒಂದು ಸೌಹಾರ್ದದಿಂದ ಚರ್ಚೆ ನಡೆದಿದೆ. ಇವತ್ತೆಲ್ಲ ಒಂದು ಒಮ್ಮತಕ್ಕೆ ಬಂದು ಮತ್ತು ನಮ್ಮ ಹಾಸನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಏನು ಟಿ ಸಿಗಳಿರ್ಬೋದು ಮತ್ತು ರೈತರಿಗೆ ಬೇಕಂತ I P ಸೆಟ್ಗಳು, ಹಲವಾರು ವಿಚಾರಗಳನ್ನ ಇವತ್ತು ನಮ್ಮ ಹಾಸನ ಇದಕ್ಕೂ ಕೂಡ ಮೂರು ಏನು ಸಬ್ಸ್ಟೇಷನ್ಗಳು ಬಂದಿದ್ದು, ಆ ವಿಚಾರವಾಗಿ ಎಲ್ಲರೂ ಕೂಡ ಒಂದು ಚರ್ಚೆ ನಡೆದಿದೆ. ಎಲ್ಲ ಕೂಡ ಸಕಾಲಿಕವಾಗಿ ಎಲ್ಲ ಕೂಡ ಇದನ್ನು ಏನು ಕೆ ಪಿ ಟಿ ಸಿ ಮತ್ತು ಸೆಸ್ಕ್ ಅವ್ರು ಏನು ಇದನ್ನು ಕೊಡ್ತಾಯಿದ್ದಾರೆ, ಒಂದು ಸೇವೆಯನ್ನು ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಅತಿ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಒಂದು ರೈತರಿಗೆ ಮತ್ತು ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ಕೂಡ ಒಂದು ಮಾಡ್ತೀವಿ ಅಂತಲೂ ಕೂಡ ಎಲ್ಲ ಭರವಸೆಯನ್ನು ಕೊಟ್ಟು ಈಗಾಗಲೇ ಚರ್ಚೆ ನಡೆದಿದೆ.